ಏನ್ರೋ ಅಂಗಡಿಲಿ ಯಾರು ಕಾಣಿಸ್ತಾನೇ ಇಲ್ಲ, ಏನು ಮಾಡೋದು? ಇನ್ನು ಎಷ್ಟೊತ್ತು ಗಂಟೆ ಕಾಯೋದು? ನಂಗಂತೂ ಬೇಗ ಬೇಗ ಈಸ್ಕೊಂಡು ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಇವರೆಲ್ಲಪ್ಪ ಅವ್ರಿಲ್ಲ ಅಂದ್ರೆ ಏನಂತೆ, ನಾವೇ ಎತ್ಕೊಂಡು ತಿನ್ಕೊಂಡ್ಬಿಡೋಣ. ಅಯ್ಯಯ್ಯೋ ಅಯ್ಯಯ್ಯೋ, ಹಂಗೆಲ್ಲ ಮಾಡಬಾರ್ದು ಚೈತ್ರಕ್ಕ, ನಿಂಗೆ ಗೊತ್ತಿಲ್ವಾ? ನೀನೇ ನನಗೆ ಹೇಳ್ಕೊಡ್ಬೇಕು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಚಿತ್ರಲೇಖ ನಾನು ಹಿಂಗೆಲ್ಲ ಮಾಡ್ತಿದ್ವಿ ಮದುವೆ ಮುಂಚೆ. ಹಂಗನ್ಬಿಟ್ಟು ಇವಾಗಲೂ ಮಾಡೋಕ್ಕದ್ದ? ನೀನೇನೋ ತಪ್ಪಿಸ್ಕೊಂಡು ಹೋಯ್ತೀಯ, ಆದರೆ ನಾನು ಮದುವೆ ಆಗಿದ್ದೀನಿ. ಉಗಿತಾರೆ ಕ್ಯಾಕ್ರಸ್ ಮಕ್ಕಿಗೆ ತುಬುಕ್ಕಂತ. ಚಿತ್ರಲೇಖನ ಯಾರು? ಯಾ ಚಿತ್ರಲೇಖ? ನನ್ ನೆನಪೇ ಇಲ್ವಲ್ಲ. ಹಾ, ನಿನ್ಗೆ ಹಿಂಗೆ ಫ್ರೆಂಡ್ ಆಯ್ತು? ಅಯ್ಯಪ್ಪೋ ದೇವ್ರೇ, ಚಿತ್ರಲೇಖ ಯಾರು ಅನ್ನೋದೇ ಮರ್ತೋಗೈತಲ್ಲ. ಅಷ್ಟೊಂದು ದ್ವೇಷ ಮಾಡ್ತಿದ್ಲ ಅವಳನ್ನ. ಹಾ, ಹೇ ಸ್ವಂತ ಅಣ್ಣನ್ನೇ ಮರ್ತೋಗ್ಬಿಟ್ಟಿದ್ದಾಳೆ. ಇನ್ ಚಿತ್ರಲೇಖನ್ ಮರೆಯೋದ್ರಲ್ಲಿ ಯಾವ ತಪ್ಪು ಇಲ್ಲ. ಹಂಗಂದ್ರೆ ಜೀವನ ಮರ್ತೋಗಿರ್ತಾಳೆ. ಅಬ್ಬಬ್ಬಾ, ನನಗೆ ಇವಾಗ ನೆಮ್ಮದಿ ಆಯ್ತು ನೋಡು. ಹಾ, ದೇವರು ಕೊಡೋದು ಕೊಟ್ಟ, ಸರಿಯಾಗೇ ಕೊಟ್ಟಿದ್ದಾನೆ ಇವಳಿಗೆ. ಜೀವನ ಪೂರ್ತಿ ಜೀವನ ಮರ್ತು ಬಿಡ್ಬೇಕು. ನಮ್ಮ ಚಿತ್ರಲೇಖ ಜೀವ ಇಬ್ರು ಚೆನ್ನಾಗಿರ್ಬೇಕು. ಏ ದುರ್ಗಾ, ಯಾರು ಚಿತ್ರಲೇಖ? ಅದಾ, ಹ್ಞೂ, ನಮ್ಮ ಅತ್ತೆ ಅವಳಲ್ಲ, ಅವಳ ಮೊಮ್ಮಗಳು, ನನ್ನ ಫ್ರೆಂಡು ಅವಳು. ಅವಳು, ನಾನು, ಪ್ರೀತು, ಜೀವನ್ ಎಲ್ರೂ ಕೋ ಕ್ಲೋಸ್ ಫ್ರೆಂಡು ನಾವು. ಜೀವ, ಜೀವ ಹೆಸರು ಚೆನ್ನಾಗಿದೆ. ಅಯ್ಯೋ, ನಾನೊಬ್ಳು ಪೆದ್ದು ಮುಂಡೆದು. ಹಾ, ಜೀವ ಅಂತ ಹೆಸರು ಬೇರೆ ಇಟ್ಟು ಹೇಳ್ತಾ ಇದ್ದೀನಿ. ಜೀವನ ಹೆಸರು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಅಪ್ಪಿ ತಪ್ಪಿ ಏನಾದರೂ ಜೀವ ಬತ್ತು ಅಂದರೆ ಮುಗ್ದೋಯ್ತು ಕತೆ. ಏನಾದರೂ ಹಳೆದೆಲ್ಲ ನೆನಪಾಯ್ತು ಅಂದರೆ ಹ್ಞೂ ಬುಟ್ಟಳ ನಮ್ಮವ್ವ. ಹ್ಞೂ, ಬುಡುಕಿಲ್ಲ ಬುಡುಕಿಲ್ಲ. ಓಹೋ, ನೀನು ಇದಕ್ಕೂ ಮೊದಲೇ ನಿಮ್ಮೂರಲ್ಲಿ ಇದ್ರಲ್ಲ, ಅದಕ್ಕೆ ಫ್ರೆಂಡ್ ಆಗಿದ್ದಾರೆ ಅನ್ಸುತ್ತೆ. ನೀನು ಇಲ್ಲೇ ನಮ್ಮ ಜೊತೆ ಎಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನೀನು ನನ್ನ ಬೆಸ್ಟ್ ಫ್ರೆಂಡ್ ಆಗಿರ್ತೀಯ. ಇವಾಗಲೇ ಏನಿಲ್ಲ, ನೀನು ನನ್ನ ಬೆಸ್ಟ್ ಫ್ರೆಂಡೇ. ಫ್ರೆಂಡ್ ಅಲ್ಲ ನಾನು, ಫ್ರೆಂಡ್ ಅಲ್ಲ. ಅಯ್ಯೋ, ಎಷ್ಟು ಸಲ ಹೇಳಿದ್ದೀನಿ ನಾನು ಧ್ರುವ ಧ್ರುವ. ಹಾಂ, ಧ್ರುವನ್ ಹೆಂಡ್ತಿ, ನಾನು ನಿನ್ನ ಫ್ರೆಂಡ್ ಅಲ್ಲ. ಧ್ರುವ, ಹಾಂ, ಅಣ್ಣಯ್ಯ ಹೇಳ್ತಿದ್ದ ನನ್ನ ಮಗ ಧ್ರುವ ಅವನೇ ಅಂತ. ಹಾಂ, ಸರಿ ಹೋಯ್ತು. ಎಲ್ಲೋಗಿದ್ದಾನೆ ನಿನ್ನ ಗಂಡ? ಯಾವಾಗ ಬರ್ತಾನೆ? ಬತ್ತನ್ ಬತ್ತಾನೆ, ಕೆಲ್ಸದ ಮೇನಕ್ಕೆ ಹೋಗವನೆ ಯಾರ ದೇಶಕ್ಕೆ. ಬತ್ತನು ಇರು, ಬಂದ್ಮೇಲೆ ನಿಂಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವನು ನಿನಗೆ ಹಾ ಚೆನ್ನಾಗಿ ಉಪಚಾರ ಮಾಡ್ತಾನೆ. ಹೌದಾ, ಸರಿ ಸರಿ. ಈಗ ನಂಗೆ ತುಂಬ ಹೊಟ್ಟೆ ಹಶ್ವಾಗ್ತಿದೆ. ಏನು ಮನೇಲಿ ತಿಂಡಿನೂ ತಿಂದಿಲ್ಲ. ಇಲ್ಲಿ ಬಂದು ಚೆನ್ನಾಗಿ ತಿನ್ನೋಣ ಅಂದರೆ ಇನ್ನೂ ಮಾವಿನಕಾಯಿ ತಿನ್ನಕ್ಕೆ ಹೋಗಬೇಕು. ಇಲ್ಲಿ ಯಾರಿದ್ದಾರೆ? ಕರ್ಮ ಕರ್ಮ.
ಯಾರು ಏನಾಗಬೇಕಿತ್ತು?
ಹಾ, ನಿಮ್ಮ ಮನೆಗೆ ಬಂದಿದ್ದೀವಿ ಹೇಳೋದಿಕ್ಕೆ. ನಾವು ಈ ಅಂಗಡಿಗೆ ಬಂದಿದ್ದೀವಿ. ಈ ಅಂಗಡಿಲಿರೋರು ಯಾರು ಕಾಣಿಸ್ತಾನೆ ಇಲ್ಲ. ಎಲ್ಲಿಗೆ ಹೋಗಿದ್ದಾರೆ ಏನು ಕತೆನೋ. ಅಯ್ಯಯ್ಯೋ, ನನಗೆ ಬರ್ತಾರೆ ಸಿಟ್ಟಿಗೆ ನಾನೇ ಅಂಗಡಿಲಿರೋ ತಿಂಡಿನೆಲ್ಲ ಬಾಚ್ ಹಾಕೊಂಡು ಹೊಂಟೋಗ್ತೀನಿ ಇವಾಗ.
ಅಯ್ಯ, ನಂದೇ ಕಣವ ಇದು ಅಂಗಡಿ, ಹಂಗೆಲ್ಲ ಮಾತಾಡ್ಬೇಡ. ಬಾ ಹಾಕೊಂಡು ಹೊಂಟೋಗ್ಬಿಟ್ರೆ ನಾ ಹುಡುಕೊಂಬಂದು ನಿನಗೆ ಆಮೇಲೆ ಹಬ್ಬ ಮಾಡ್ಬಿಡ್ತೀನಿ.
ಅಯ್ಯೋ, ನಿಮ್ದ ಅಣ್ಣ, ನಾವು ನೋಡಿ ನೋಡಿ ಸಾಕಾಯ್ತು, ಅದಕ್ಕೆ ನಿಂತ್ಕೊಂಡಿದ್ದೀವಿ. ಸುಮ್ಮನೆ ತಮಾಷೆಗೆ ಹೇಳೋದು ಅಷ್ಟೇನೆ.
ಹಾಂ ಹಾಂ ಸರಿ ಸರಿ, ಇವಾಗ ಏನೇನು ಬೇಕೋ ಹೇಳಿ.
ಹ್ಞೂ, ಇವಂದೇನ ಅಂಗಡಿ. ಹ್ಞೂ, ಬಲೆ ರೋಪ್ ಆಗ್ತಾನೆ. ಸುಮ್ಮನೆ ಆ ಕಡೆಯಿಂದ ಬರ್ತಾ ಯಾರು ಇಲ್ಲ ಅಂದರೆ ಎತ್ತಾಕೊಂಡು ಹೊಂಟೋಯ್ತೀನಿ, ಸುಮ್ಮನಿರು. ಹಾ, ನನಗೆ ಕುರ್ಕುರೆ, ಲೇಸು, ಜ್ಯೂಸು ಇವೆಲ್ಲ ಬೇಕು. ಕೊಡು ಕೊಡು ಬೇಗ.
ಹೌದಾ, ಸರಿ ಸರಿ ಇರು.
ಏ ದುರ್ಗವ್ವ, ಶಂಕರ, ನಿಮ್ಮಿಬ್ರಿಗೆ ಏನು ಬೇಕೋ ಅದನ್ನೇ ಹೇಳು. ನಾವೇನು ಚಿಕ್ಕ ಮಕ್ಕಳ ಅದೆಲ್ಲ ತಿನ್ನಕ್ಕೆ? ಹಾ ಹಾ, ಅವ್ರು ಏನು ಹೇಳಿದ್ರು ಅದನ್ನೇ ಕೊಟ್ಬಿಡಿ, ನಾವು ಅದನ್ನೇ ತಿಂತೀವಿ.
ಹಾಂ ಸರಿ ಇರವ, ತೆಕ್ಕೊಡ್ತೀನಿ. ಹಾಂ ತಗೊಳ್ರಪ್ಪ, ಕರೆಕ್ಟಾಗಿ ಅರವತ್ತು ರೂಪಾಯಿ ಆಯಿತು, ಕೊಡಿ.
ಏನು ಅರವತ್ತು ರೂಪಾಯಿನಾ? ಸುಳ್ಳು ಹೇಳ್ತೀಯ ನೀನು? ಬಂದ್ಬಿಟ್ಟು ಅಪ್ಪಣ್ಣ ಹಾ ಐವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಅರವತ್ತು ರೂಪಾಯಿ ಅಂತೀಯಾ?
ಅಯ್ಯೋ ಮಗ, ನಾವು ಅಲ್ಲಿಂದ ತರೋದು ಬೇಡವಾ, ಅಂಗಡೀಲಿ ಇಟ್ಕೊಳ್ಳೋದು ಬೇಡವಾ? ಹಾಂ, ಮತ್ತೆ ಇದು ತಣ್ಣಗಿರ್ಬೇಕು ಅಂತ ಜ್ಯೂಸ್ನ ಫ್ರಿಜ್ ಫ್ರಿಜ್ ಒಳಗಡೆ ಇಟ್ಟಲ್ವಾ, ಅದಕ್ಕೆಲ್ಲ ಯಾರು ದುಡ್ಡು ಕೊಟ್ಟಾರು? ಹಾಂ ಕೊಡು ಕೊಡು, ಇಲ್ಲಾಂದ್ರೆ ವಾಪಸ್ ಕಿತ್ತಿಕ್ಕೋತೀನಿ.
ಹಾ ಹಾ ಅಪ್ಪಣ್ಣ ಬಂದ್ಬಿಡು, ಯಾಕೆ ಹೇಳು? ಹಾ ನೀನು ತಂದಿಟ್ರೆ ನಾವೆಂತ ಕೊಡಬೇಕು? ಹಾ ನೀ ಸರಿಯಾಗಿದ್ಯಾ, ನಾವು ಕೊಡಲ್ಲ, ಇವ್ ನಾವು ಕೊಡೋದೇ ಅಷ್ಟು. ಈಸ್ಕೊಂಡ್ರೆ ಈಸ್ಕೊ, ಇಲ್ಲ ಅಂದ್ರೆ ಬಿಡು.
ಯಾರವ ನೀನು ಇಷ್ಟೊಂದು ತಲೆ ತಿಂತಿದ್ಯಲ್ಲ ನೀನು? ಏ ಕೊಡು ಕೊಡು, ಇಲ್ಲಾಂದ್ರೆ ಕಿತ್ತಿಟ್ಕೋತೀನಿ, ಇಲ್ಲಾಂದ್ರೆ ಹೋಗ್ ಮನೆಗೆ.
ಅಣ್ಣ ಅಣ್ಣ ನಾನು ಕೊಡ್ತೀನಿ ರೀ. ಹಾ ಅವಳನ್ನ ಏನು ಕೇಳಕ್ ಹೋಗ್ಬಿಡಿ, ನಾನು ಕೊಡ್ತೀನಿ. ಏ ಶಂಕರ ಕೊಡ್ಬೇಡ, ಸುಮ್ಮನಿರೋ, ತಾತ ಜಾಸ್ತಿ ಹೇಳ್ತಿದ್ದಾನೆ. ಹಾ ಇಲ್ಲಾಂದ್ರೆ ಇನ್ನೊಂದು ಕುರ್ಕುರೆ ಜಾಸ್ತಿ ಕೊಡಕ್ಕೆ ಹೇಳು. ಹಾ ಅರವತ್ತು ರೂಪಾಯಿ ಬೇಕಂತ, ಅರವತ್ತು ರೂಪಾಯಿ. ಅಯ್ಯೋ ಆಟ ಯಾಕೆ ಕೊಡಬೇಕು, ಈಗೆಲ್ಲ ಜಾಸ್ತಿ ಆಗೈತೆ. ಆ ಸುಮ್ಕೆ ಇರು. ಓಸ್ಕಿತ ಅಣ್ಣನ ಜೊತೆ ಹೋದಾಗ ಎಲ್ಲ ನಿಂಗೆ ಗೊತ್ತಾಗೈತೆ ತಾನೆ, ಯಾವುದೇ ರೇಟು ಎಷ್ಟೆಷ್ಟು ಆಗೈತೆ ಅಂತ. ಹಾ ಗೊತ್ತು ಗೊತ್ತು, ಅದಕ್ಕೆ ಕೇಳ್ತಾ ಇರೋದು. ಅಣ್ಣ ನಾನು ಪಟ್ಟಣಕ್ಕೆ ಹೋಗಿರ್ಬೇಕಾದ್ರೆ ಎಲ್ಲ ಹೇಳ್ಕೊಟ್ಟಿದ್ದಾನೆ, ಆದ್ರೆ ಈ ತಾತ ಮಾತ್ರ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ತಿದ್ದಾನಲ್ಲ. ಅಯ್ಯೋ ಪಾಪ ಬಿಡು, ಅವ್ರು ಅಲ್ಲಿಂದ ತಂದು ಇಲ್ಲೆಲ್ಲ ಮಾಡಬೇಕು ಅಂದ್ರೆ ಆಟೆಯ ಆಗೋದು, ಸುಮ್ಕೆ ಇರು. ಎಲ್ಲಿ ಅಪ್ಪಿ ತಪ್ಪಿ ಅಂಗಡಿ ಓನರ್ ನಮ್ಗೆ ಹಾಕೊಂಡು ತೆಗೆದ್ಬಿಡ್ತಾನೆ ಅಂತ ಭಯದಲ್ಲಿದ್ದೀನಿ. ಇವಳಬ್ಳು ಇವ್ ಅಯ್ಯೋ ಅವಳನ್ನೇನು ಕೇಳ್ಬೇಡಿ, ತಗೊಳ್ಳಿ ನಾನು ಕೊಡ್ತಾ ಇದ್ದೀನಲ್ವಾ, ಈಸ್ಕೊಳ್ಳಿ. ಆ ಕಡೆಯಿಂದ ಬರ್ತಾ ಇನ್ನು ಮತ್ತೆ ಅವಳು ತಿಂಡಿ ಕೇಳೇ ಕೇಳ್ತಾಳೆ, ಇನ್ನೂ ನಲ್ವತ್ತು ರೂಪಾಯಿನ ಇಟ್ಕೊಂಡಿರಿ, ಬರ್ತಾ ಏನಾದ್ರು ತಿಂಡಿ ತೊಗೊಂಡು ಹೋಗ್ತೀವಿ ಸರಿನಾ? ನೂರು ರೂಪಾಯಿ ಐತೆ.
ಸರಿ ಕಣಪ್ಪ, ತತ್ತ ಇಲ್ಲಿ.
ಅಬ್ಬಬ್ಬೋ ಅಣ್ಣ ಪರವಾಗಿಲ್ಲ ಕಣೋ, ಇವಳ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡೈತೆ. ಹಾಂ ನನ್ನ ಗಂಡನೂ ಇದ್ದಾನೆ, ಅಲ್ಲಿ ಇಲ್ಲಿ ಹೋಗೋಣ ಬನ್ರಿ ಕೊಡ್ಸ್ರಿ ಅಂದರೆ ಬೇಡ ನೀನೇ ಮಾಡ್ಕೊಂಡು ಅಡುಗೆಲಿ ಏನು ಬೇಕಾದರೂ ತಿನ್ನು ಅಂತ ಹೇಳ್ತಾನೆ. ನಂಗೆ ಬರ್ತಾರ ಕೋಪಕ್ಕೆ ಹೊಡೆದಾಕ್ಬಿಡೋನೆ ಅನ್ಸುತ್ತೆ ನನ್ನ ಗಂಡನ ನೆನ್ಸ್ಕೊಂಡ್ರೆ. ಗುಡ್ ಬಾಯ್, ನಂಗಂತೂ ಶಂಕರ ತುಂಬ ಇಷ್ಟ ಆದಪ್ಪ. ನನ್ನ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ, ಕೇಳಿದೆಲ್ಲ ಕೊಡಿಸ್ತಾ ಇದ್ದಾನೆ. ಹ್ಞೂ ಸರಿ ಸರಿ ಹುಷಾರು ತಾತ, ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾನೆ, ಇಟ್ಕೋ. ನಾವು ಆ ಕಡೆಯಿಂದ ಬಂದು ಏನೇನು ತಗೋತೀವಿ ಅಂತ ನೋಡ್ತಾರೋ. ಈಗ ಜಾಸ್ತಿನೇ ತಗೊಂಡಿದ್ದೀವಿ, ಅದು ನೂರು ರೂಪಾಯಿ. ಬರ್ತಾ ಆ ಕಡೆಯಿಂದ ಏನಾದ್ರೂ ಫ್ರೀಯಾಗಿ ಕೊಡಬೇಕು ನೀವು ಚಾಕ್ಲೇಟ್, ಗೊತ್ತಾಯ್ತಾ?
ನೀನು ಎಲ್ಲೋ ನೋಡ್ದಂಗೈತಲ್ಲ, ನೀನ್ ಯಾರ ಮಗಳು? ಒಳ್ಳೆ ಚಿಕ್ಕ ಹುಡುಗಿ ಆಡ್ದಂಗೆ ಆಡ್ತದಲ್ಲ ಇವೆಣ್ಣು.
ಅವಳ ನಮ್ಮ ಮಾವಯ್ಯ ಗೊತ್ತಿಲ್ವ ನಿಮಗೆ? ಈ ಊರಿನ ಗೌಡ್ರು ಪುಟ್ಟಣ್ಣವರು.
ಏನೋ ಪುಟ್ಟಣ್ಣ ಅವರ? ಹಾ, ಇವಳಿಗೂ ಅವ್ರಿಗೇನು ಸಂಬಂಧ? ಅವನಿಗಿರೋದೇ ಒಬ್ಬ ಗಂಡು ಮಗ, ಅವನ್ಗಾಲ ಮದುವೆ ಆಗದೆ.
ಹಾ ಅವಳ ಹೆಂಡ್ತಿನೇ ನಾನು. ಆ ಪುಟ್ಟಣ್ಣ ಇದಾರಲ್ಲ, ಅವಳ ತಂಗಿನೇ ಈವಕ ಚೈತ್ರ ಅಂತ ಹೇಳಿ.
ಹೌದಾ? ಈ ಹುಡುಗಿ ಏನೋ ಕಿರಿಕ್ ಮಾಡ್ಕೊಂಡಿತ್ತಲ್ಲ.
ಅಯ್ಯೋ ಹಾಳಾದವನೇ ತಾತ, ನೀನು ಅಪ್ಪಿ ತಪ್ಪಿ ಏನಾದರೂ ಇವಾಗ ಹೇಳ್ತು ಅಂದ್ರೆ ನಾವೇ ಗೋತ ಹೊಡೆದು ಬಿಡ್ತೀವಿ. ಏನಾದರೂ ಮಾಡ್ಬೇಕಲ್ಲ. ಅಯ್ಯೋ ತಾತ ಆಮೇಲೆ ಮಾತಾಡ್ತೀವಿ, ಟೈಮ್ ಇಲ್ಲ, ನೀ ಸುಮ್ಕೇರು. ನಡ ತಿಪ್ಪೇಸ್ವಾಮಿ ಅಣ್ಣ, ನಡಿ ನಡಿ, ಟೈಮ್ ಇಲ್ಲ. ಚೈತ್ರ ಅಕ್ಕನಿಗೆ ಮಾವಿನಕಾಯಿ ಬೇಕಂತೆ, ಮಾವಿನಕಾಯಿನ ತಂದ್ಬಿಡೋಣ ಹೇಳು. ನಾನಾ ನಾನೇನು ಕಿರಿಕ್ ಮಾಡ್ಕೊಂಡಿದ್ದೆ? ಎಂತದೂ ಇಲ್ಲ. ಏನ್ ಹೇಳ್ತಿದ್ಯಾ ನೀನು ತಾತ? ಅಯ್ಯೋ ಆ ತಾತ ಹಂಗೆ ನೋಡ್ದಲ್ಲ, ಬರೀ ಕಂಜೂಸು, ಏನೇನೋ ಹೇಳ್ತಾನೆ. ಏ ಬಾ ನಾ ಹೋಗೋಣ. ಹಾ ಸರಿ ಸರಿ, ಹಾ ನಡಿ ನಡಿ.
ಅಲ್ಲ, ಪುಟ್ಟಣ್ಣವ್ರ ತಂಗಿ ಅಬ್ಬಬ್ಬಬ್ಬ, ಆ ಬಜಾರಿ ಹುಡುಗಿ ಹಿಂಗೆಲ್ಲ ಮಾತಾಡ್ತೈತಾ? ಒಳ್ಳೆ ಚಿಕ್ಕ ಮಗಿ ಥರ ಮಾತಾಡ್ತೈತಲ್ಲ, ಯಾಕೆ? ಅದು ನೋಡಿದ್ರೆ ಒಳ್ಳೆ ಮಾಕಳಮ್ಮನ ರೂಪದಲ್ಲಿ ಇರ್ತಿದ್ಲು ಯಾವಾಗ್ಲೂ ಸಿಡಿಮಿಡಿ ಸಿಡಿಮಿಡಿ ಅಂತ. ನೋಡಿದ್ರೆ ಹಿಂಗಾಗಿ ಹೋಗೈತಲ್ಲ, ಏನೋಪ್ಪ ಒಂದು ಗೊತ್ತಾಯ್ತಲ್ಲ. ದೊಡ್ಡ ಮನೆ ವಿಚಾರಗಳಂದ್ರೆ ದೊಡ್ಡ ದೊಡ್ಡದಾಗೆ ತೂತಾಗಿರ್ತವೆ, ಅದೆಲ್ಲ ಮುಚ್ಚಾಕೊಂಡು ಇಟ್ಕೊಂಡಿರ್ತಾರೆ. ಆ, ಅದೇ ನಮ್ಮ ಮನೆಗಳಲ್ಲಿ ಏನಾರು ಆಗ್ಬಿಟ್ರೆ ಅಬ್ಬೊಬ್ಬೊಬ್ಬೊಬ್ಬೊಬ್ಬ ಊರು ಕೇರಿ ಎಲ್ಲ ಒಂದ್ ಮಾಡಿ ಇಟ್ಬಿಡ್ತಾರೆ ಜನಗಳು. ಏನಾಗೈತೆ ಏನು ಕತೆನೋ. ಅಯ್ಯೋ, ಅದನ್ನ ಕಟ್ಕೊಂಡು ನಮ್ಗೇನಾಗಬೇಕು? ಅಯ್ಯೋ ಬಿಡಪ್ಪ.
ಆಹಾ, ಏಳು ದಸೆಯಿಂದನಾದ್ರೂ ಊರು ಸುತ್ತ ಭಾಗ್ಯ ಬಂತು ನೋಡು. ಮದುವೆ ಆಗಿತ್ತವಿಂದನೂ ನಮ್ಮ ಅತ್ಯವ ಎಲ್ಲೂ ಕಳಿಸಿರ್ಲಿಲ್ಲ ಅಲ್ಲಿ ಇಲ್ಲಿ ಅಂತ. ನನ್ನ ಗಂಡನು ಅಲ್ಲಿ ಇಲ್ಲಿ ಅಂತ ಕರ್ಕೊಂಡೋಗಿಲ್ಲ. ಏಳು ದಸೆಯಿಂದನಾದ್ರೂ ಊರು ಸುತ್ತ ಭಾಗ್ಯ ಬಂತು ನೋಡು. ಅಪರೂಪಕ್ಕೆ ಬೇರೆ ಊರಿಂದ ಬಂದಿದ್ದ ಹೆಣ್ಮಕ್ಳು ಗಂಡನ ಊರಲ್ಲಿ ಸುತ್ತಾಡಕ್ಕೆ ಇಷ್ಟಪಡ್ತಾರೆ. ಅಲ್ಲೇನೈತೆ ಇಲ್ಲೇನೈತೆ ಹಂಗೈತೆ ಹಿಂಗೈತೆ ಅಂತ ನೋಡೋಕ್ಕೆ. ಆದರೆ ಮನೇಲಿರೋರು ಎಲ್ಲೂ ಕರ್ಕೊಂಡೋಗಲ್ಲ ಕಣಪ್ಪ. ಅಯ್ಯಯ್ಯೋ, ನಂಗಂತೂ ಭಾಳ ಖುಷಿ ಆಯ್ತೈತೆ ನೋಡು. ಏ ದುರ್ಗವ್ವ, ನಾವು ತಗೊಂಡಿರೋ ತಿಂಡಿ ಸಾಕೇ ಆಗಿಲ್ಲ ಕಣೆ. ಒಳಗಡೆ ಮಾತ್ರ ಕವರ್ ಒಳಗಡೆ ಬರೀ ಗಾಳಿ ತುಂಬಿಟ್ಟಿದ್ದಾರೆ. ಹಾ, ತಿಂಡಿನ ಇಷ್ಟೇ ಇಷ್ಟು ಹಾಕಿದಾರಪ್ಪ. ಅಯ್ಯೋ ಚೈತ್ರಕ್ಕ, ಅದೇನು ಊಟವಾ ಹೊಟ್ಟೆ ತುಂಬ ಕೊಡೋದಕ್ಕೆ? ಹಾ, ತಿಂಡಿ, ಅದಕ್ಕೆ ತಿಂಡಿ ಅನ್ನೋದನ್ನ. ಆದ್ರೂ ಹೇಳು, ಈಟೀಟೆ ಕೊಟ್ಟಿದ್ರಪ್ಪ, ಯಾವ ಮೂಲೆಗೂ ಸಲಿಲ್ಲ ನನಗೆ. ಏ ಶಂಕರ, ಹೋಯ್ತಾ ಇನ್ನೂ ಎರಡೆರಡು ಪ್ಯಾಕೆಟ್ ತೊಗೊಂಡೋಗೋಣ ಏನೋ. ಹಾ, ನನಗಂತೂ ಭಾಳ ಇಷ್ಟ ಆಯಿತು, ಮತ್ತೆ ತಿನ್ಬೇಕು ಅನಿಸ್ತಿದೆ. ಆದ್ರೆ ಇಷ್ಟೆಷ್ಟು ಕೊಟ್ಟಿದ್ರಲ್ಲ, ನನಗೆ ಸಾಕಾಗಿಲ್ಲ ನೋಡು. ಅಯ್ಯಯ್ಯೋ, ನಾನು ಒಂದು ತಿಂಗಳು ಗಂಟ ನೂರೈವತ್ತು ರೂಪಾಯಿ ಖರ್ಚು ಮಾಡೋದೇ ಹೆಚ್ಚೆಚ್ಚು. ಒಂದಿನಕ್ಕೆ ನೂರು ರೂಪಾಯಿ ಖರ್ಚು ಮಾಡ್ಸವಳೆ. ಹಾಂ, ನಾನು ಎಲ್ಲಿಂದ ತರೋದು, ಏನು ಮಾಡೋದು, ನಂಗಂತೂ ಒಂದೂ ಗೊತ್ತಿಲ್ಲ. ಶಿವನೇ ಶಿವ, ನನ್ನನ್ನೇ ಕಾಪಾಡ್ಬೇಕಪ್ಪ. ಇವಳು ಹಿಂಗೆ ತಿನ್ನೋದೋದ್ರೆ ನನ್ನ ಕತೆ ಗೋವಿಂದನೇ. ಹಿಂಗೆ ಆದರೆ ಮುಗೀತೈತೆ ನನ್ನ ಕತೆ. ಇವಣ್ಣ ಯಾಕೆ ಹಿಂಗೆ ಬಾಯಿ ತಕೊಂಡು ನಿಂತೈತೆ? ಎಲ್ಲೋ ಮತ್ತೆ ದಿನ ದಿನ ಕೊಡಿಸ್ಬೇಕೇನೋ ತಿಂಡಿನ ಅಂತ ಅನ್ಕೋತೈತೆ. ಆ ಅಯ್ಯೋ, ಚೈತ್ರಕ್ಕನ ಹತ್ರನೇ ದುಡ್ಡಿತ್ತಲ್ಲ, ಮತ್ತೆ ಅಣ್ಣನ ಹತ್ರ ಯಾಕೆ ಕೊಡಿಸ್ಬೇಕಾಯ್ತು? ಪಾಪ ಅವ್ರ ಖರ್ಚಿಗೈತನೋ ಇಲ್ವೋ. ಚೈತ್ರಕ್ಕ, ನಿನ್ನ ಹತ್ರನೇ ದುಡ್ಡಿತ್ತಲ್ಲ, ಪಾಪ ಅವಣ್ಣನ ಹತ್ರ ಯಾಕೆ ಕೊಡಿಸ್ತಲ್ಲ? ಹೌದಲ್ವಾ, ಅಣ್ಣ ಕೊಟ್ಟಿದ್ದ, ನಾ ಮರ್ತಾ ಬಿಟ್ಟೆ. ಅಯ್ಯಯ್ಯೋ. ಏ ಶಂಕರ, ನನ್ನ ಹತ್ರನೇ ದುಡ್ಡಿತ್ತು ತಾನೆ, ನೀನೇ ಕೊಡಕ್ ಹೋದೆ? ಹಾ ಸರಿ ಸರಿ, ನಾನು ಹೋಗ್ತಾ ನೀನ್ ಕಾಸು ಕೊಡ್ತೀನಿ, ಹುಷಾರಾಗಿಟ್ಕೋ ಆಯ್ತಾ? ಹಾ ಸರಿ ಸರಿ ಚೈತ್ರ, ಹಾ ಕೊಡು. ಆದ್ರೂ ಒಬ್ಳು ಹೆಣ್ಮಕ್ಳ ಹತ್ರ ಮತ್ತೆ ದುಡ್ಡು ಇಸ್ಕೊಬೇಕಾ, ಚೆನ್ನಾಗಿರತ್ತಾ? ಆ, ನೀನು ನಿನ್ಗೇನು ಬೇಕೋ ಅದನ್ನ ತಗೋ, ಇವತ್ತು ನಾನೇ ಕೊಟ್ಟಿದ್ದೀನಲ್ವಾ, ಮತ್ತೊಂದಿನ ನಿನ್ಗೇನೇನು ಬೇಕೋ ಅದನ್ನ ತಗೋ, ನನಗೆ ಬೇಡ, ಸರಿನಾ? ಭಾಳ ಒಳ್ಳೆ ಮನುಷ್ಯ ಇದ್ದಾನೆ ಇವನು. ಹ್ಮ್ ಸರಿ ಸರಿ ಆಯ್ತು ಶಂಕರ.
ಯಾಕೋ ಬಾಲು ಈ ಕಡೆ ಹಾಕಲೇ? ಇರೋ ಇರೋ, ಈ ಸಲಿ ಸಿಕ್ಸೆ ಹೊಡೆದ್ರೆ.
ಅಮ್ಮ ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಶೇರ್ ಮಾಡಿ.